ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ಅನ್ನೋ ವಿಭಾಗದಲ್ಲಿ ನಾವು ಕೀಟಗಳಿಂದ ಖಾದ್ಯಗಳನ್ನ ಪ್ರಿಪೇರ್ ಎಲ್ಲ ತಯಾರಿಸಿದ್ದೀವಿ. ಅದರಲ್ಲಿ ನಾವು ಎಲ್ಲ ಇನ್ಸೆಕ್ಟ್ಸ್, ಅಂದರೆ ಎಲ್ಲ ಕೀಟಗಳಲ್ಲೂ 125 ಸ್ಪೀಶೀಸಲ್ಲಿ ನಾವು ತಿನ್ಬೋದು. ಅಂದರೆ ಚೀನಾ, ಥೈಲ್ಯಾಂಡ್, ಜಪಾನ್ ಮತ್ತು ವಿತಿನ್ ಇಂಡಿಯಾದಲ್ಲಿ ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ ಆಗಲೇ ಕನ್ಸ್ಯೂಮ್ ಮಾಡ್ತಿದ್ದಾರೆ. ಇಲ್ಲಿ ಸೌತ್ ಇಂಡಿಯಾದಲ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ತುಂಬ ಕಡಿಮೆ ಇದೆ. ಸೊ ಈ ಕೃಷಿ ಮೇಳದಲ್ಲಿ ಕೀಟ ವಿಸ್ಮಯ ವಿಭಾಗದಲ್ಲಿ ನಾವು ಜನರುಗಳಿಗೆ ಅವೇರ್ನೆಸ್ ಕೊಡೋಕ್ಕಾಗಿ ಯಾವ್ಯಾವ ಇನ್ಸೆಕ್ಟ್ಸು ಮಟನ್ ಚಿಕನ್ಗೆ ಕಂಪೇರ್ ಮಾಡಿದ್ರೆ ಇನ್ಸೆಕ್ಟ್ಸ್ are highly proteinaceous ಅಂತ ರಿಸರ್ಚಿಂದ ತಿಳಿಬೋದು. ಮತ್ತು ಇದರಲ್ಲಿ ಮೇನ್ ಆಗಿ mealworm which comes under Coleoptera, it's a highly proteinaceous insects. So ಅದನ್ನ ಯೂಸ್ ಮಾಡಿಕೊಂಡು ಇವಾಗ gym powder which gym students ಯಾರು ಯೂಸ್ ಮಾಡ್ತಿದ್ದಾರೆ ಜಿಮ್ ಪೌಡರ್ನಲ್ಲಿ, ಅದನ್ನು ನಾವು ಮೀಲ್ ವರ್ಮ್ನ ಪೌಡರ್ ಮಾಡಿ ಹಾಕ್ತಿದ್ದಾರೆ. ಸೊ ಅದನ್ನು ನಾವಿಲ್ಲಿ fried rice, meal worm fried rice, meal worm pizza ಮತ್ತು ಮೀಲ್ ವರ್ಮ್ ಕಪ್ ಕೇಕ್ ಮಾಡಿದ್ದೀವಿ. ಮತ್ತು ನೆಕ್ಸ್ಟು ಕಾಕ್ರೋಚ್ ಪಕೋಡ ಕೂಡ ಮಾಡಿದ್ದೀವಿ. ಮತ್ತು ಕ್ವೀನ್ ಟರ್ಮೈಟ್, ಕ್ವೀನ್ ಟರ್ಮೈಟ್ ಅಂದರೆ ರಾಣಿ ಗೆದ್ದಲು ಹುಳ. ಒಂದು ಗೆದ್ದಲಲ್ಲಿ ಒಂದು ರಾಣಿ ಹುಳ ಇರುತ್ತೆ. ಅದು ಹೈಲಿ ರಿಚ್ ಫ್ಯಾಟಿ ಆಸಿಡ್ ಇರುತ್ತೆ. ಸೊ ಅದನ್ನು ಅಸ್ಸಾಂ, ಬಿಹಾರ್ ಆ ಕಡೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸಲ್ಲಿ ಪ್ರೆಗ್ನೆಂಟ್ ವುಮನ್ಸ್ಗೆ ಕೊಡ್ತಾ ಇದ್ದಾರೆ. ಯಾಕಂದರೆ ಫೀಟಸ್ ಡೆವಲಪ್ಮೆಂಟ್ ಅಂದರೆ ಭ್ರೂಣ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅಂತ ಅದನ್ನು ಬರೀ ಮೂತಿ ತೆಗೆದು ಅದನ್ನ ಹಾಗೆ ಸ್ವ್ಯಾಲೋ ಮಾಡ್ತಿದ್ದಾರೆ. ಸೊ ಇಲ್ಲಿ ಅವೇರ್ನೆಸ್ ಕೊಡೋದಕ್ಕಾಗಿ ನಾವು ಈ ಥರ ಎಲ್ಲ ಪ್ರಿಪೇರ್ ಮಾಡಿದ್ದೀವಿ.
ಇಲ್ಲಿ ಕೃಷಿ ಮೇಳ 2025ರಲ್ಲಿ ಕೀಟ ವಿಸ್ಮಯ ವಿಭಾಗದಲ್ಲಿ ನಾವು ಕೀಟನ ಫುಡ್ಡಾಗಿ ಸೇವಿಸ್ಬೋದು ಅಂತ ಒಂದು ಥೀಮನ್ನು ಮಾಡಿದ್ದೀವಿ. ಇದರಲ್ಲಿ ನಾವು ಬಗೆ ಬಗೆಯಾದ ಕನ್ಸ್ಯೂಮೇಬಲ್ ಇನ್ಸೆಕ್ಟ್ಸನ್ನು ನಾವು ಪ್ರದರ್ಶನವಾಗಿ ಇಟ್ಟಿದ್ದೀವಿ. ಅದರಲ್ಲಿ ಕೆಂಪು ಜಿಗ್ಲಿ ಚಟ್ನಿ, ಅದೇ ಕೆಂಪು ಕಂಜಗದ ಚಟ್ನಿ ಮಾಡಿದ್ದೀವಿ. ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಇಮ್ಯುನಿಟಿ ಬೂಸ್ಟ್ ಆಗುತ್ತೆ ಮತ್ತು ಗುಡ್ ಹೆಲ್ತಿ ಫ್ಯಾಟಿ ಆಸಿಡ್ಸ್ ಮತ್ತು ಗುಡ್ ಕೊಲೆಸ್ಟ್ರಾಲ್ಸ್ ಸಿಗುತ್ತೆ ಮತ್ತು ಅದು ಸೈಡ್ ಎಫೆಕ್ಟ್ಸ್ ಏನೂ ಇರಲ್ಲ. ಅದು ಕರ್ನಾಟಕ ರೀಜನ್ದಲ್ಲಿ ಮಲೆನಾಡು ವಿಭಾಗದಲ್ಲಿ ಕನ್ಸ್ಯೂಮ್ ಮಾಡ್ತಾರೆ. ಮತ್ತು ರಾಣಿ ಗೆದ್ದಲು, ಅದು ರಾಣಿ ಗೆದ್ದಲು ಬರ್ಗರ್ ಮತ್ತು ರಾಣಿ ಗೆದ್ದಲು ರೋಸ್ಟ್ ಮಾಡಿದ್ದೀವಿ. ಅದನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಅದರಲ್ಲಿ ಹೈ ಪ್ರೋಟೀನ್ ಸಿಗುತ್ತೆ. ಕಂಪೇರ್ ಮಾಡಿದರೆ, ಮಟನ್ ಚಿಕನಿಗೆ ಕಂಪೇರ್ ಮಾಡಿದರೆ ರಾಣಿ ಗೆದ್ದಲಿನಲ್ಲಿ ತುಂಬ ಪ್ರೋಟೀನ್ ಇದೆ. ಮತ್ತು mealworm pizza, mealworm pizza, mealworm fried rice ಮತ್ತು ಸಿಲ್ಕ್ವರ್ಮ್ ಪ್ಯೂಪಲ್ ಸೂಪ್ ಮತ್ತು ಕಣಜದ ಗ್ರಬ್ ಮಸಾಲಾನು ಮಾಡಿದ್ದೀವಿ. ಇದನ್ನು ಯಾಕೆ ಮಾಡಿದ್ದೀವಿ ಅಂದರೆ, ಮುಂದೆ ಒಂದು ವೇಳೆ ಫುಡ್ ಸ್ಕೇರ್ಸಿಟಿ ಬಂದರೆ, ಅಂದರೆ ಫುಡ್ಡಿನ ಆಯಾಮ ಬಂದರೆ, ಅದನ್ನು ನಾವು ನೆಕ್ಸ್ಟ್ ಜನ್ರೇಷನ್ ಫುಡ್ ಅಂದರೆ ಮುಂದಿನ ಪೀಳಿಗೆಯ ಆಹಾರವಾಗಿ ನಾವು ಪರಿವರ್ತಿಸಬಹುದು. ಅಂದರೆ ಮುಂದಿನ ಜನ್ರೇಷನ್ ಅಂದರೆ 2050ರಲ್ಲಿ ನಾವು ಮುಂದಿನ ಜನ್ರೇಷನ್ ಫುಡ್ಡನ್ನು ಮಾಡ್ಬೋದು. ಅದರಲ್ಲಿ ಪ್ರೋಟೀನ್ಸ್ ಮತ್ತು ಮಿನರಲ್ಸ್ ಮತ್ತು ಫ್ಯಾಟಿ ಆಸಿಡ್ಸ್ ಮತ್ತು ಒಮೆಗಾ 6 ಮತ್ತು ಒಮೆಗಾ 3 ಮತ್ತು ಒಮೆಗಾ 6 ಫ್ಯಾಟಿ ಆಸಿಡ್ಸ್ ತುಂಬ ಜಾಸ್ತಿ ಇರುತ್ತೆ. ಅದಕ್ಕೆ ಈ ಥೀಮನ್ನು ಇಟ್ಕೊಂಡು ನಾವು ಕೃಷಿ ಮೇಳದಲ್ಲಿ ಇದನ್ನು ಇನ್ಸೆಕ್ಟ್ ಆ್ಯಸ್ ಎ ಫುಡ್ ಅಂತ ಪ್ರೆಸೆಂಟೇಷನ್ ಮಾಡಿದ್ದೀವಿ.
Yes. Look at the camera here.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ನನ್ನ ಹೆಸರು ಪಂಪಾರೆಡ್ಡಿ ಅಂತ, presently third PhD student. ನಾನು ಡಿಪಾರ್ಟ್ಮೆಂಟ್ ಆಫ್ ಎಂಟಮಾಲಜಿ, ಕೀಟಶಾಸ್ತ್ರ ವಿಭಾಗದಿಂದ. ಸೊ ಪ್ರತಿ ವರ್ಷದಂತೆ ಈ ವರ್ಷವೂ GKVKಯಲ್ಲಿ ಕೃಷಿ ಮೇಳ ಆಯೋಜಿಸಲಾಗಿದೆ. ಸೊ ಎಂದೇ ಪ್ರತಿ ವರ್ಷದಂತೆ ನಾವು ಕೂಡ ನಮ್ಮ ಕೀಟಶಾಸ್ತ್ರ ವಿಭಾಗದಿಂದ ಇಲ್ಲಿ ಮಳಿಗೆನಾಗಿದ್ವಿ. ಬಟ್ ಈ ಬಾರಿಯ ನಮ್ಮ ವಿಭಾಗದ ವಿಶೇಷತೆ ಏನಂದರೆ, ಸಂಪೂರ್ಣವಾಗಿ ಕೀಟ ವಿಸ್ಮಯ ಅಂತ ಎಲ್ಲ ಅಂದರೆ ಕೀಟದ ಬಗ್ಗೆ, ಕೀಟಗಳು ಹೆಂಗೆ ಇವಾಲ್ವ್ ಆದವು, ನಾವು ಅಥವಾ ಯಾರಾದರೂ ಆಸಕ್ತಿದಾಯಕ ಇದ್ದವರು ಕೀಟಗಳನ್ನ ಹೇಗೆ ಸಂಗ್ರಹಿಸಬಹುದು, ಅವನ್ನ ಹೇಗೆ ಪ್ರಿಸರ್ವ್ ಮಾಡ್ಬೋದು ಅಂತ ಅನ್ನೋದ್ರಿಂದ ಹಿಡಿದು ಬಗೆ ಬಗೆಯ ಕೀಟಗಳು, ಲೈಕ್ ಸೋಷಿಯಲ್ ಇನ್ಸೆಕ್ಟ್ ಅಂದರೆ ಸಾಮಾಜಿಕ ಕೀಟಗಳು, ಗೆದ್ದಲು, ಜೇನುಹುಳು ಮತ್ತು ವಿವಿಧ ಬಗೆಯ ಕಣಜಗಳು ಎಲ್ಲದರಿಂದ ಹಿಡಿದು ಎಲ್ಲ ಇನ್ಫಾರ್ಮೇಷನ್ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಅದು ಬಿಟ್ಟು ಮತ್ತೆ ಈಗ ಪ್ರೆಸೆಂಟ್ ಅಂದರೆ ಈ ಇಂದಿನ ದಿನಮಾನಗಳಲ್ಲಿ ಯುದ್ಧದ ಸಮಯದಲ್ಲಿ ಬೇರೆ ಬೇರೆ ಜೀವಿಗಳನ್ನು ಯೂಸ್ ಮಾಡಿಕೊಂಡು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಸೊ ಅದೇ ರೀತಿ ನಾವು ಇಲ್ಲಿ ಕೆಲವೊಂದು ಇನ್ಸೆಕ್ಟ್ ಅಂದರೆ ಇನ್ಸೆಕ್ಟ್ ರೋಬೋಟ್ ಸೈಬಾಕ್ಸ್ನ ಯೂಸ್ ಮಾಡಿಕೊಂಡು ಮುಂದಿನ ದಿನಮಾನದ ಯುದ್ಧಗಳು ಹೇಗೆ ಆಗುತ್ತವೆ ಅನ್ನೋದ್ರ ಬಗ್ಗೆ ಇದೆ. ವಿಶೇಷವಾಗಿ ಈ ವರ್ಷ ಏನಪ್ಪಾ ಅಂತಂದರೆ ಈ ಕೀಟ ವಿಸ್ಮಯದ್ದು ವಿಶೇಷತೆ. ಅದಲ್ಲದೆ ನಮ್ಮ ವಿಭಾಗದ್ದು ಸ್ಪೆಸಿಫಿಕಲಿ ನಾನು ಡೀಲ್ ಮಾಡ್ತಿರೋದು ಇಂಟಿಗ್ರೇಟೆಡ್ ಪೆಸ್ಟ್ ಮ್ಯಾನೇಜ್ಮೆಂಟ್, ಅಂದರೆ ಸಮಗ್ರ ಕೀಟ ನಿರ್ವಹಣಾ ಪದ್ಧತಿ. ಇದರಲ್ಲಿ ನಾವೇನು ಮಾಡಿದ್ವಿ ಅಂತಂದರೆ ಈ ನಮ್ಮ ಸೌತ್ ಕರ್ನಾಟಕದ ಪ್ರಮುಖ ಬೆಳೆಗಳು ಮತ್ತು ಅದನ್ನು ಬಾಧಿಸುವ ಕೀಟಗಳ ಬಗ್ಗೆ ಸಂಪೂರ್ಣ ವಿವರವನ್ನು ಪಡೆದುಕೊಂಡು ಎಲ್ಲ ಬಗೆಯ ಏನು ಅಂತಂದರೆ ಡ್ಯಾಮೇಜ್ ಮಾಡಿರುವಂಥ ಬೆಳೆಗಳ ಮಾದರಿಗಳನ್ನು ಇಲ್ಲಿ ಪ್ರದರ್ಶಿಸಲಾಗಿದೆ. ಜೊತೆಗೆ ಯಾವ್ಯಾವ ಕೀಟಗಳಿಗೆ ಯಾವ್ಯಾವ ಬೆಳೆಗಳಿಗೆ ಯಾವ ಕೀಟಗಳು ಬರ್ತವೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೇವಲ ಕೀಟನಾಶಕವಲ್ಲದೆ ವಿವಿಧ ಬಗೆಯ ಏನಪ್ಪಾ ಅಂತಂದರೆ ಮ್ಯಾನೇಜ್ಮೆಂಟ್ ಪ್ರಾಕ್ಟೀಸ್ಗಳನ್ನು ನಾವು ಇಲ್ಲಿ ರೈತರಿಗೆ ಮಾಹಿತಿ ಕೊಡುತ್ತಿದ್ದೇವೆ. ಸೊ ಇದು.